ನಮಸ್ಕಾರ ವೀಕ್ಷಕರೇ, ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತವನ್ನು ಬಯಸುತ್ತೇನೆ. ಈ ಚಾನೆಲ್ನ ತಾವು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ನಮಃ ಶಿವಾಯ. ಈ ಸಂಚಿಕೆಯಲ್ಲಿ ಏನು ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ನಾನಾಗಬೇಕು ನಾನಾಗಬೇಕಂತ ತುಂಬ ಜನ ಆಸೆ ಇಟ್ಕೊಂಡಿದ್ದಾರೆ. ಆದರೆ ಒಂದು ವಿಷಯ ಸತ್ಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ, ನಮ್ಮ ರಮೇಶ್ ಗುರೂಜಿ ಅವರು ಹೇಳಿದ್ದಾರೆ ನಮಗೆ, ಯಾರು ಪೂಜೆ ಈ ಪೂಜೆಯನ್ನು ಮಾಡಿದರೆ ಯಾರು ಈ ಪೂಜೆಯನ್ನು ಮಾಡಿದರೆ ಮುಖ್ಯಮಂತ್ರಿ ಸ್ಥಾನ ಗಳಿಸ್ತಾರೆ ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಅದನ್ನು ಇವತ್ತು ಸತ್ಯ ಹೇಳಕ್ಕೆ ಈ ಸಂಚಿಕೆಯಲ್ಲಿ ನಾನು ಇಷ್ಟಪಡ್ತೀನಿ. ಏನಂದರೆ, ಸಿದ್ದರಾಮಯ್ಯರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿ ಉನ್ನತ ಸ್ಥಾನದಲ್ಲಿದ್ದು ರಾಜ್ಯವನ್ನು ಆಳ್ತಾ ಇದ್ದಾರೆ. ಇವರು ಹಾಲು ಮತಸ್ಥವರು, ಹಾಲಿನಂಥ ಮನಸ್ಸುಳ್ಳವರು. ಇವರನ್ನು ಸ್ಥಾನದಿಂದ ಕೆಳಗಿಳಿಸಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾರೆ, ಇದು ಭ್ರಮೆಯಲ್ಲಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಯಾವುದೇ ಕಾರಣಕ್ಕೂ ಕುರ್ಚಿಯಿಂದ ಇಳಿಯ ಇಳಿಯೋದೇ ಸಾಧ್ಯನೇ ಇಲ್ಲ. ಅವರೇನಾದರೂ ಅವರ ಮನವೊಲಿಸಿ ಅವರೇನಾದ್ರು ಮನಸ್ಸು ಮಾಡಿಬಿಟ್ಟು ತಮಗೆ ಬಿಟ್ಕೊಟ್ರೆ ಮಾತ್ರ ಸಾಧ್ಯ ಅನ್ನೋದ ಈ ಸತ್ಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಸಿದ್ದರಾಮಯ್ಯ ಮನವೊಲಿಸಿ ಅವ್ರನ್ನ ಕೆಳಗಿಳಿಸಿ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಏನಾದ್ರು ಇಷ್ಟಪಟ್ಟಿದ್ದರೆ ಯಾರಾದರೂ ಈ ಒಂದು ಸಂಚಿಕೆಯಲ್ಲಿ ಏನಂತ ಪೂಜೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಮುಖ್ಯಮಂತ್ರಿ ಆಗೇ ಆಗ್ತೀನಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಮೊಟ್ಟ ಮೊದಲನೇ ಬಾರಿಗೆ ಯಾರು ಅಗಸ್ತ್ಯೇಶ್ವರ ಪಾದ ಇಟ್ಕೊಂಡು ಅಗಸ್ತ್ಯ ಮಂತ್ರವನ್ನು ನಲವತ್ತೆಂಟು ಬಾರಿ ಜಪಿಸ್ತಾರೋ ಅವ್ರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ಈ ಸಂಚಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ಅಮಾವಾಸ್ಯೆ ಬರುತ್ತೆ. ಉದಾಹರಣೆಗೆ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ಅಂದರೆ ಫುಲ್ಲು ಕತ್ತಲು ಅಂತಿರುತ್ತೆ. ನಮ್ಮ ಜೀವನದಲ್ಲಿ ತುಂಬ ಕತ್ತಲಿರುತ್ತೆ. ಕತ್ತಲಿಂದ ಬೆಳಕಿನ ಕಡೆಗಡೆ ಹೋಗಬೇಕು ಅಂದರೆ ನಾವು ನಮ್ಮ ತುಂಬ ಕತ್ತಲಿರುತ್ತೆ ಅಂದರೆ ತುಂಬ ಕಷ್ಟ ಇರುತ್ತೆ. ಇಲ್ಲ ನಮಗೇನೋ ಒಂದು ಆಸೆ ಇರುತ್ತೆ ಅಂದ್ಕೊಳ್ಳಿ, ಅದು ಈಡೇರಿಸ್ಬೇಕಂದ್ರೆ ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಮಧ್ಯರಾತ್ರಿ ಎರಡೂವರೆಯಿಂದ ಎರಡು ಮುಕ್ಕಾಲಿಗೆ ಯಾರು ಹತ್ತಿ ಮರದ ಹತ್ರ ಹೋಗಿ ಎರಡು ಮಣ್ಣಿನ ದೀಪ, ತುಪ್ಪ, ಬತ್ತಿ ಹಚ್ಚಿ, ಓಕೆನಾ, ಅವರು ಮೊಟ್ಟನ ಬ ಮೊದಲನೇ ಬಾರಿಗೆ ಗಣೇಶನ ಜಪಿಸ್ರಿ, ಅಪ್ಪ ಅಮ್ಮ ನೆನೆಸ್ಕೊಳ್ಳಿ, ಮನೆ ದೇವ್ರು ನೆನೆಸ್ಕೊಳ್ಳಿ, ಅಗಸ್ತ್ಯೇಶ್ವರ ಮಂತ್ರ ಹೇಳಿ. ಯಾವುದಂತ ನಿಮ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಈಗಲೂ ಸಹ ಹೇಳ್ತೀನಿ, ಬರ್ಕೊಳ್ಳಿ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ಈ ಮಂತ್ರವನ್ನು ನಲವತ್ತೆಂಟು ಬಾರಿ ಮಧ್ಯರಾತ್ರಿ ಎರಡೂವರೆಯಿಂದ ಎರಡು ಮುಕ್ಕಾಲು ಸಮಯದೊಳಗಡೆ ನಲವತ್ತೆಂಟು ಬಾರಿ ಜಪಿಸಿ ತಮ್ಮ ಇಷ್ಟನ್ನ ಹೇಳ್ಕೊಳ್ಳಿ. ನಮ್ಮ ಮುಖ್ಯಮಂತ್ರಿ ಆಗಲೇಬೇಕು, ನಮ್ಮ ರಾಜ್ಯಕ್ಕೆ ನಾನು ಆಗಲೇಬೇಕು, ತುಂಬ ವರ್ಷದಿಂದ ಕಷ್ಟ ಬೀಳ್ತಾ ಇದ್ದೀನಿ, ನನಗೆ ದೇವರೇ ಅಂದ್ಬಿಟ್ಟು ಅಗಸ್ತ್ಯೇಶ್ವರ ಪಾದ ಇಟ್ಕೊಂಡು ಬೇಡ್ಕೊಳ್ಳಿ. ಇದನ್ನು ಯಾರು ಮಾಡ್ತಾರೋ ನಿಮಗೆ ಒಂಬತ್ತು ದಿನದೊಳಗಡೆ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತದೆ.
ಏನಕ್ಕೆ ಇದಾದ ನಂತರ ತಾವೇನು ಮಾಡಿ ಅಂತಂದರೆ, ಬೆಂಗಳೂರಲ್ಲಿ ರಾಜಧಾನಿ, ರಾಜಧಾನಿಯಲ್ಲಿ ಯಾರು ಹೇಳ್ತೀನಿ ಕೇಳಿ, ಕಾವೇರಮ್ಮಂದು ಒಂದು ದೇವಸ್ಥಾನ ಇಲ್ಲ ಅಲ್ಲಿ. ತಲಕಾವೇರಿ ಬಿಟ್ಟರೆ ಎಲ್ಲೂ ತ ಕಾವೇರಮ್ಮನಿಗೆ ನೆಲೆ ಇರೋಂತಹ ಒಂದು ಸ್ಥಳ ಇಲ್ಲ. ರಾಜಧಾನಿಯಲ್ಲಿ ಆಗಬೇಕು. ಕಾವೇರಮ್ಮನಿಗೆ ನೀವು ಬೇಡ್ಕೋಬೇಕು. ಆ ತಾಯಿನೇ ನಮಗೆ ಸಂಪತ್ತು, ಅಭಿವೃದ್ಧಿ, ಅಧಿಕಾರ ಎಲ್ಲ ಕೊಡೋದು ಕಾವೇರಮ್ಮನೇ. ಯಾಕಂದರೆ ಅಗಸ್ತ್ಯೇಶ್ವರ ಕಾವೇರಮ್ಮರು ಅವರು ಯಾರು ಈ ದಂಪತಿಗಳನ್ನ ಪೂಜೆ ಮಾಡ್ತಾರೋ ನಿಮ್ಮ ಇಷ್ಟಾರ್ಥಗಳು ಸಿದ್ಧ ಆಗ್ತವೆ. ಏನು ಮಾಡಬೇಕು ಅಂದರೆ, ಎಲ್ಲರೂ ಒಂದು ಚಿಕ್ಕ ಜಾಗ ತಗೊಳ್ಳಿ ಬೆಂಗಳೂರಿನಲ್ಲಿ, ತಗೊಂಡು ಕಾವೇರಮ್ಮನ ಸ್ಟ್ಯಾಚುನ ಸ್ಥಾಪನೆ ಮಾಡಿ, ಒಂದು ಗುಡಿ ಮಾಡಿ, ಅದ್ರ ಪಕ್ಕದಲ್ಲಿ ಅಗಸ್ತ್ಯೇಶ್ವರ ಒಂದು ಸ್ಟ್ಯಾಚು ಮಾಡಿ ಮಾಡಿಬಿಟ್ಟು ಅಲ್ಲಿ ನಲವತ್ತೆಂಟು ದಿನ ಮಂಡಲ ಮಾಡಿ, ಯಾರು ಕಾವೇರಮ್ಮಂಗೆ ಸ್ಥಾನ ಕೊಡ್ತಾರೋ ರಾಜಧಾನಿಯಲ್ಲಿ ನಿಮಗೆ ರಾಜಯೋಗ ಸಿಕ್ಕೇ ಸಿಗುತ್ತದೆ. ಇದನ್ನು ನೀವು ಯಾರಿಗೆ ಬೇಕಾದ್ರೂ ನೇರವಾಗಿ ಮಾತಾಡಿ, ಸತ್ಯ ಮಾತಾಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೇ ಆಗುತ್ತದೆ. ಇದು ಆಗಲಿಲ್ಲ ಅಂದರೆ ಬನ್ನಿ ನನ್ನ ಹತ್ರ ಹೇಳೇ ಹೇಳ್ತೀನಿ. ಯಾಕಂದರೆ ಯಾರು ಈ ಕಾವೇರಮ್ಮನಿಗೆ ರಾಜಧಾನಿಯಲ್ಲಿ ಸ್ಥಾನ ಮಾನ ಗುಡಿ ಕೊಟ್ಬಿಟ್ಟು ಅಭಿಷೇಕ ನಡೀ ನಡೆಸ್ತಾರೋ ಅವರಿಗೆ ರಾಜಯೋಗ ಬಂದೇ ಬರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವು ನಾವು ರಾಜಧಾನಿಯಲ್ಲಿ ಮುಖ್ಯಮಂತ್ರಿ ಆಗಲೇಬೇಕು ಅಂತ ನೀವು ಆ ದೇವಸ್ಥಾನ, ಈ ದೇವಸ್ಥಾನ, ಆ ಗುರೂಜಿ, ಈ ಗುರೂಜಿ ಅಂತ ನೀವು ತುಂಬ ಓಡಾಡ್ಬೋದು. ಆದರೆ ಯಾರು ನಿಮಗೆ ಯೋಗ ಕೊಡಲ್ಲ. ಕೊಡೋದು ಯಾರು ಅಂದರೆ ಶ್ರೀ ಅಗಸ್ತ್ಯ ಮುನಿಗಳು ಮಾತ್ರ. ಆಮೇಲೆ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಮಾತ್ರ ನಿಮಗೆ ರಾಜಯೋಗ ಕೊಡ್ತಾರೆ. ಈ ದೇವರು ಅಂದರೆ ಎಲ್ಲರೂ ಒಂದೇ ಇಲ್ಲ ಅಂತ ಹೇಳ್ತಾರೆ. ಒಂದೊಂದು ದೇವರು ಒಂದೊಂದು ಯೋಗಗಳನ್ನ ಕೊಡ್ತಾರೆ. ಯಾವಾಗಲೂ ಶಿವನ ಪಾದ ಹಿಡ್ಕೋಬೇಕು, ಅಗಸ್ತ್ಯೇಶ್ವರ ಪಾದ ಹಿಡ್ಕೊಂಡ್ರೆ ನಿಮ್ಗೆ ರಾಜಯೋಗ ಸಿಕ್ಕೇ ಸಿಗುತ್ತದೆ, ರಾಜ್ಯದ ಮುಖ್ಯಮಂತ್ರಿ ಆಗೇ ಆಗ್ತೀರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ಅಕಸ್ಮಾತ್ ಅಭಿಮಾನಿಗಳು ಇರ್ತಾರೆ, ಏ ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು ತುಂಬ ಇಷ್ಟಪಟ್ಟಿರ್ತಾರೆ. ಈ ವಿಡಿಯೋ ಏನಾದರೂ ಯಾರಾದರೂ ಅಭಿಮಾನಿಗಳು ನೋಡಿದರೆ ಶೇರ್ ಮಾಡಿ, ಅವರವರ ಸಾಹೇಬ್ರುಗಳಿಗೆ ಇದನ್ನು ತಲುಪಿಸಿ, ಅವರು ಇದನ್ನು ಪೂಜೆ ಮಾಡಲಿ. ಏನಾದರೂ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ನನಗೆ ಕರೆ ಮಾಡಿ ಕೇಳಿ. ಇದಕ್ಕೆ ನಾನು ಸೂಕ್ತ ಸಲಹೆಯನ್ನು ಹೇಳ್ತೀನಿ. ಇದನ್ನೆಲ್ಲ ನಮ್ಮ ರಮೇಶ್ ಗುರೂಜಿಯವರು ಅಗಸ್ತ್ಯೇಶ್ವರ ಆಶ್ರಮದಲ್ಲಿ ಹೇಳ್ಕೊಟ್ಟಂತಹ ತುಂಬಾ ಸೀಕ್ರೆಟ್ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ನಾನು ಆರು ತಿಂಗಳ ಹಿಂದೆಯೇ ಬಿಡಬೇಕಾಗಿತ್ತು, ಆದರೆ ಎಲ್ಲ ರೀತಿ ಯೋಚನೆ ಮಾಡಿ ಮಾಡಿ ಇವಾಗ ನಾನು ಕಟ್ಟೆ ಕಲ್ಯಾಣಿಯಾಗಿ ಬಿಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಃ ಶಿವಾಯ.